Hoovinahadagali ತಾಲೂಕಿನ ಮಾಗಳ ತಾಂಡದ ಶುದ್ಧವಾದ ನೀರು, ಹಸಿರು ಪರಿಸರ ಮತ್ತು ನೈಜ ನೈಸರ್ಗಿಕ ಪೋಷಣೆಯಲ್ಲೇ ಬೆಳೆದ ಮೀನುಗಳು ಹಾಗೂ ಕೋಳಿಗಳು ಇವರಿಗೆ ಮೀನುಗಾರಿಕೆ ಇಲಾಖೆಯ ಉಪನಿರ್ದೇಶಕರು ಹೊಸಪೇಟೆ ಮಲ್ಲೇಶ್ ಬಡಿಗೇರ, ಶಾಂತೇಶ ಲಂಬಾಣಿಯವರಿಗೆ ಈ ಒಂದು ಮೀನುಗಾರಿಕೆ ಸಬ್ಸಿಡಿಗೆ ಎಲ್ಲ ಸಹಾಯ ಮಾಡಿದ್ದಾರೆ. ಇದು Vaishnavi fish and poultry farm. ಎಲ್ಲಾ ತರಹದ ಮೀನುಗಳು, ವಿಶೇಷವಾಗಿ ಮರೆಲ್ ಫಿಶ್, ನಾಟಿ ಕೋಳಿ ಸೈಜ್ ಮೇಲೆ ರೇಟ್ ಇರುತ್ತೆ. ನಾಟಿ ಕೋಳಿ ಮರಿಗಳು ಹಾಗೂ ತಾಜಾ ಮೊಟ್ಟೆಗಳು ಕೂಡ ಲಭ್ಯ. ವೈಷ್ಣವಿ ಫಾರ್ಮ್ನಲ್ಲಿ ಅತ್ಯಾಧುನಿಕ ಬಯೋಫ್ಲಾಕ್ ಫಿಶರೀಸ್ ತಂತ್ರಜ್ಞಾನ ಬಳಸಿ ಮೀನುಗಳನ್ನ ಸಾಕಲಾಗ್ತಿದೆ. ಇಲ್ಲಿ 0.1 ಹೆಕ್ಟೇರ್ ಮೀನುಗಾರಿಕೆ ವ್ಯವಸ್ಥೆ ಇದೆ ಮತ್ತು 20,000ಕ್ಕೂ ಹೆಚ್ಚು ಮೀನುಗಳು ಉತ್ತಮ ಆರೋಗ್ಯದಲ್ಲಿ ಬೆಳೀತಾ ಇವೆ. ಕೇವಲ ಮೀನುಗಳಷ್ಟೇ ಅಲ್ಲ, ಇಲ್ಲಿ 1000ಕ್ಕೂ ಹೆಚ್ಚು ನಾಟಿ ಕೋಳಿಗಳು ನೈಸರ್ಗಿಕ ಆಹಾರದಲ್ಲಿ ಸಾಕಲ್ಪಡ್ತಿವೆ. Vaishnavi fish and poultry farm ಇದು ಕೇವಲ ಒಂದು ಫಾರ್ಮ್ ಅಲ್ಲ, ಶ್ರೇಷ್ಠ ಗುಣಮಟ್ಟದ ಆಹಾರ ಉತ್ಪಾದನೆಯ ನಂಬಿಕೆಯ ಗುರುತು. ನಾವು ರೈತರಿಗೂ ಸಹಾಯ ನೀಡ್ತೀವಿ. ಬಯೋಫ್ಲಾಕ್ ಟ್ರೈನಿಂಗ್, ಮೀನು ಮತ್ತು ಕೋಳಿ ಸಾಕಾಣಿಕಾ ಮಾರ್ಗದರ್ಶನ ಸಹ ನೀಡಲಾಗುತ್ತೆ. ಒಮ್ಮೆ ವೈಷ್ಣವಿ ಫಿಶ್ ಅಂಡ್ ಪೌಲ್ಟ್ರಿ ಫಾರ್ಮ್ಗೆ ಸಂಪರ್ಕಿಸಿ ಗುಣಮಟ್ಟದ ವ್ಯತ್ಯಾಸವನ್ನ ಸ್ವತಃ ಅನುಭವಿಸ್ತೀರಾ.